ಮಾನ್ಯ ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಕಲಬುರಗಿ ಸಿದ್ದರಾಜು SP ಮಾರ್ಗದರ್ಶನದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಶಿಕ್ಷಣಾಧಿಕಾರಿ ಕಾರ್ಯಾಲಯ, ತಾಲೂಕು ಸೇಡಂ, ಜಿಲ್ಲೆ ಕಲಬುರಗಿ ಆರೋಪಿಯನ್ನು ಬಂಧಿಸಿದರು. ಶಿವಲಿಂಗಪ್ಪ FTC BEO ಕಚೇರಿ, ತಾಲೂಕು ಸೇಡಂ, ಜಿಲ್ಲಾ ಕಲಬುರಗಿ. ಫಿರ್ಯಾದಿ ಅಫ್ರಿದಿ ತಾಯಿಯವರು ರಜಾಕ್ ಬೇಗಂ ವಯೋನಿವೃತ್ತಿ ಹೊಂದಿದ ಬಳಿಕ ಅವರಿಗೆ ಸಂಬಂಧಿಸಿದ ಪೆನ್ಷನ್ ಹಾಗೂ ಇತರೆ ಸರ್ಕಾರಿ ಸೌಲಭ್ಯಗಳನ್ನು ಬೆನಿಫಿಟ್ಗಳನ್ನು ಲೆಕ್ಕಾಚಾರವನ್ನು ಮಾಡಿ ಫೈಲ್ ಮೂವ್ ಮಾಡಲು ಸೇಡಂ ತಾಲೂಕಿನ BEO ಕಚೇರಿಯ ಸಿಬ್ಬಂದಿಯಾದ ಶ್ರೀ ಶಿವಲಿಂಗಪ್ಪ FTC ಅವರು ರೂಪಾಯಿ 28,500 ರೂಪಾಯಿ ಅನ್ನು ಹಣ ಬೇಡಿಕೆ ಇಟ್ಟಿದ್ದರು. ಅಫ್ರಿದಿ ಮಾಲ್ಗ ಮೈದಾನ, ಯಾದಗಿರಿ ನಗರ ನಿವಾಸಿಯಾದ ಶ್ರೀ ಅಫ್ರಿದಿ ಅವರು 25,000 ಫೋನ್ಪೇ ಮೂಲಕ ಹಣ ಪಡೆದುಕೊಂಡಿದ್ದರು. ಲೋಕಾಯುಕ್ತ ರೆಡ್ ಹ್ಯಾಂಡಾಗಿ ಬಲೆಗೆ ಬಿದ್ದಿದ್ದಾರೆ. ಹಣ ಕೊಡುವಂತೆ ಒತ್ತಾಯಿಸಿದ ಒಟ್ಟು ಹಣ 28,500 ರೂಪಾಯಿಯನ್ನು ಅಫ್ರಿದಿ ಲೋಕಾಯುಕ್ತ ಅಧಿಕಾರಿ ಪೊಲೀಸರಿಗೆ ದೂರು ನೀಡಿದರು. ಫೋನ್ಪೇ ಮೂಲಕ ಹಣ ಪಡೆದುಕೊಂಡಿದ್ದ ವಶಕ್ಕೆ ಪಡೆದರು. ಲೋಕಾಯುಕ್ತ ಅಧಿಕಾರಿಗಳು ಪೊಲೀಸ್ ಇನ್ಸ್ಪೆಕ್ಟರ್ ಅರುಣಕುಮಾರ್ ಮುರುಗುಡಿ. ಲಂಚ ಪ್ರತಿಬಂಧಕ ಕಾಯ್ದೆ ತನಿಖೆ ಚುರುಕಾಗಿ ನಡೆಯುತ್ತಿದ್ದು, ನಂತರ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗುವುದು. ಲೋಕಾಯುಕ್ತ ಅಧಿಕಾರಿಗಳು ಪೊಲೀಸ್ ಇನ್ಸ್ಪೆಕ್ಟರ್ ಅರುಣಕುಮಾರ್ ಮುರುಗುಡಿ, ಶಿಕ್ಷಣಾಧಿಕಾರಿಗಳು ಸಿಬ್ಬಂದಿ ಸೇರಿದಂತೆ ಸ್ಥಳದಲ್ಲಿ ಇದ್ದರು.